Friends ಅಂದ್ರೆ ಎಲ್ಲಾನೂ ಸರ್ ಅನ್ನುವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಚಿತ್ರವೊಂದರ ಡೈಲಾಗ್ನಂತೆ ಸ್ನೇಹಿತರು ಎಲ್ಲವೂ ಆಗಬಲ್ಲರು, ರಕ್ತ ಸಂಬಂಧವನ್ನು ಮೀರಿದ ಬಂಧವಿದು ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಮೊನ್ನೆ ಮೊನ್ನೆಯಷ್ಟೇ ಫ್ರೆಂಡ್ಶಿಪ್ ಡೇ ಎಂದು ನೀವೆಲ್ಲರೂ ನಿಮ್ಮ ಆತ್ಮೀಯರಿಗೆ ಬಹುಕಾಲದ ಅತ್ಯಾಪ್ತ ಸ್ನೇಹ ವಲಯಕ್ಕೆ ವಿಶ್ ಮಾಡಿರ್ತೀರಿ. ಬಹುಶಃ ಗೆಳೆಯರೇ ಇಲ್ಲದ ವ್ಯಕ್ತಿ ಇರ್ಲಿಕ್ಕಿಲ್ಲ. ಫ್ರೆಂಡ್ ಅಂದ್ರೆ ನಮ್ಮ ಒಂಟಿತನ ಓಡಿಸುವವ, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್, ಎಮೋಷನಲ್ ಸಪೋರ್ಟ್, ನಮ್ಮೆಲ್ಲ ಸೀಕ್ರೆಟ್ ಗೊತ್ತಿರೋ ವ್ಯಕ್ತಿ, ನಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿಯ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್. ಒಟ್ನಲ್ಲಿ friends ಅಂದ್ರೆ ಎಲ್ಲವೂ. ಇದೇ ನೆಪದಲ್ಲಿ ಒಬ್ಬ ಉತ್ತಮ ಸ್ನೇಹಿತ ನಮ್ಮ ಬದುಕಿನ ಘಟ್ಟಗಳಲ್ಲಿ ಹೇಗೆಲ್ಲ ಜೊತೆ ನಿಲ್ಲಬಲ್ಲ, ನಮ್ಮ ಬದುಕನ್ನೇ ಬದಲಿಸಬಲ್ಲ ಅಂತಲೇ ತೋರಿಸ್ತೀವಿ. ಮಿಸ್ ಮಾಡದೆ ಈ ವಿಶೇಷ ವರದಿ ನೋಡಿ. ಉತ್ತಮ ಸ್ನೇಹಿತರು ಮಾನಸಿಕ ಆರೋಗ್ಯಕ್ಕೆ ಮನೆಮದ್ದು ಇದ್ದಂತೆ. ಸ್ನೇಹ ಹೇಳಿಕೊಳ್ಳಲಾಗದ ಸಂಕಟಕ್ಕೂ ಮುಕ್ತಿ ಮಾರ್ಗವಿದು. ಒಂಟಿತನ ಮಂಗಮಾಯ, ಮನದ ದುಗುಡ ದೂರ ದೂರ. ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ. ರಕ್ತ ಸಂಬಂಧವನ್ನು ಮೀರಿದ ಬಂಧವಿದು. ಸ್ನೇಹಿತರು ಇಲ್ಲದ ಮನುಷ್ಯನೇ ಇಲ್ಲ. ಭೂಮಿಯ ಮೇಲೆ ಮನುಷ್ಯರು ಮಾತ್ರವಲ್ಲ, ಪ್ರಾಣಿಗಳೂ ಸಹ ಸ್ನೇಹಿತರನ್ನ ಸಂಪಾದಿಸಿರ್ತವೆ. ಸಕಲ ಜೀವ ಸಂಕುಲವೂ ಕೂಡ ಸ್ನೇಹಿತರು, ಜೊತೆಗಾರರು, ಸಂಗಾತಿಯ ಜೊತೆಯಾಗಿ ಬದುಕುತ್ತವೆ. ಈ ಸ್ನೇಹ ಗೆಳೆತನ ಎಂಬುದು ಸುಮಧುರ ಬಾಂಧವ್ಯ. ಇದು ಕೆಲವರಿಗೆ ರಕ್ತ ಸಂಬಂಧವನ್ನು ಸಹ ಮೀರಿದ್ದು. ಕುಟುಂಬ ಸಂಬಂಧಿಕರ ಬಳಿಯೂ ಹೇಳಿಕೊಳ್ಳಲಾಗದ ವಿಚಾರಗಳನ್ನ ಸ್ನೇಹಿತರ ಬಳಿ ಹೇಳಿಕೊಳ್ತಾರೆ. ಇನ್ನು ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ ಅಂತ ಹಿರಿಯರು ಹೇಳ್ತಾರೆ. ಯಾಕಂದ್ರೆ ಒಬ್ಬ ಸ್ನೇಹಿತ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಧರಿಸಬಹುದು, ಆತನಿಂದ ವ್ಯಕ್ತಿಯ ಗುಣಗಳನ್ನ ಸಹ ನಿರ್ಧರಿಸಬಹುದು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅನ್ನುವ ನಾಣ್ಣುಡಿ ಸಹ ನಮಗೆಲ್ಲ ಗೊತ್ತೇ ಇದೆ. ಹೀಗಾಗಿ ನಮ್ಮ ಸಂಘದಲ್ಲಿ ಎಂತಹ ಸ್ನೇಹಿತರಿದ್ದಾರೆ ಅನ್ನೋದು ಮುಖ್ಯವಾಗತ್ತೆ. ಇನ್ನು ಈ ರೀತಿಯಾಗಿ ಸ್ನೇಹಿತರ ಸಂಘ ಮಾಡುವುದು ನಾವು ಸಮಯ ಕಳೆಯಲು ಅಥವಾ ಯಾರ ಬಳಿಯೂ ಹೇಳಲಾಗದ ಸಮಸ್ಯೆಗಳನ್ನ ಹೇಳಿಕೊಳ್ಳಲು, ನಮ್ಮ ಆಲೋಚನೆಗಳು ಯಾರ ಆಲೋಚನೆಯೊಂದಿಗೆ ಸರಿಹೊಂದುತ್ತದೆಯೋ ಅಂಥವರ ಸಂಘ ಮಾಡುತ್ತೇವೆ. ನಿಮಗೆ ಗೊತ್ತಾ, ಸ್ನೇಹಿತರ ಸಂಘದಿಂದ ನಮ್ಮ ಮಾನಸಿಕ ಆರೋಗ್ಯದ ಮೇಲೆಯೂ ಪರಿಣಾಮ ಬೀರ್ಲಿದೆಯಂತೆ. ನಮಗೆ ನಿತ್ಯ ಕಣ್ಣಿಗೆ ಬೀಳುವ ಸಣ್ಣ ಸ್ನೇಹಿತರ ಸಂಘವಿರಬಹುದು, ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾವಿರಾರು ಮಂದಿ ಸ್ನೇಹಿತರಿರಬಹುದು. ಹಾಗೆಯೇ ಮೊಬೈಲ್ ಕರೆಗಳು, ಸಂದೇಶಗಳಲ್ಲಿ ಆಗಾಗ ಮಾತಿಗೆ ಸಿಗುವ ಸ್ನೇಹಿತರು ಸಹ ಇರಬಹುದು. ಇದೆಲ್ಲವೂ ನಮ್ಮ ಭಾವನೆಗಳನ್ನ ಹೊರಹಾಕಲು ಇರುವ ಮಾಧ್ಯಮವಾಗಿದೆ. ಎಮೋಷನಲ್ ಸಪೋರ್ಟ್ಗೆ ಬೇಕೊಂದು ಮಿತ್ರ ಸಂಪತ್ತು.
ಸದಾ ಬೆಂಬಲ ಬೆನ್ನೆಲುಬು ಗೆಳೆಯ, ಮಾನಸಿಕ ಆರೋಗ್ಯಕ್ಕೆ ಸಹಾಯಕ. ಸ್ನೇಹಿತರು ನಿಜವಾಗಲೂ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಹೇಗೆ ಸಹಾಯಕರು ಅನ್ನೋದನ್ನ ಅಧ್ಯಯನವು ತಿಳಿಸುತ್ತೆ. ಜೀವನದ ಉದ್ದಕ್ಕೂ ಯಾರು ಸಹಾಯಕ್ಕೆ ನಿಂತಿರ್ತಾರೋ ಅಥವಾ ನಮ್ಮ ಬೆಂಬಲವಾಗಿ ನಿಂತಿರ್ತಾರೋ ಅಂಥವರು ಕಠಿಣ ಪರಿಸ್ಥಿತಿಯನ್ನು ಬಹಳ ಸರಳವಾಗಿ ಎದುರಿಸ್ತಾರೆ, ಸುಲಭದ ಪರಿಹಾರ ಪಡೆಯುತ್ತಾರೆ ಅಂತ ಅಧ್ಯಯನಗಳಲ್ಲಿ ತಿಳಿದು ಬಂದಿದೆ. ಇನ್ನು ಮನಃಶಾಸ್ತ್ರಜ್ಞರ ಪ್ರಕಾರ ಜೀವನದುದ್ದಕ್ಕೂ ಬೆಂಬಲ, ಆಶಾವಾದಕ್ಕಾಗಿ ಉತ್ತಮ ಸ್ನೇಹ ಅಗತ್ಯವಂತೆ. ಉತ್ತಮ ಸ್ನೇಹಿತರಿಂದ ಜೀವನದಲ್ಲಿ ಯಶಸ್ಸಿನ ಜೊತೆಗೆ ಬೆಳವಣಿಗೆಯನ್ನು ಹೊಂದುತ್ತೇವೆ. ನಾವು ಭಾವನಾತ್ಮಕ ಮತ್ತು ಮಾನಸಿಕ ಬೆಂಬಲವನ್ನ ಅವರಿಂದ ಪಡೆದುಕೊಳ್ತೇವೆ. ಆತಂಕ ಅಥವಾ ಉದ್ವೇಗದಲ್ಲಿದ್ದಾಗ ನಮ್ಮನ್ನ ಪ್ರಚೋದಿಸಲು ಸ್ನೇಹಿತರಿಗಿಂತ ಉತ್ತಮ ಮಾಧ್ಯಮ ಮತ್ತೊಂದಿಲ್ಲ. ಅವರಿಂದ ಸಿಗುವ ಸಲಹೆ, ಟಿಪ್ಪಣಿ ನಮ್ಮನ್ನ ಎಚ್ಚರಗೊಳಿಸುತ್ತೆ. ಒಂಟಿತನಕ್ಕೆ ಸ್ನೇಹಿತರೇ ಮದ್ದು. ಹೌದು, ಯಾವ ವ್ಯಕ್ತಿ ಒಂಟಿತನಕ್ಕೆ ಒಳಗಾಗಿ ಜೀವನದಲ್ಲಿ ಜಿಗುಪ್ಸೆ ಹೊಂದಿರ್ತಾನೋ ಆತನಿಗೆ ಸ್ನೇಹಿತರ ಸಂಘವೇ ಚಿಕಿತ್ಸೆಯಂತೆ. ಸ್ನೇಹಿತರ ಸಂಘದಲ್ಲಿದ್ದರೆ ಒಂಟಿತನ ಕಾಡಲು ಸಾಧ್ಯವೇ ಇಲ್ಲ. ಆತ ಎಲ್ಲರನ್ನೂ ಕಳೆದುಕೊಂಡಿದ್ದರೂ ಸ್ನೇಹಿತರು ಆತ ಒಂಟಿ ಎಂಬ ಭಾವನೆ ಬಾರದಂತೆ ತಡೆಯುವ ಬಲಶಾಲಿಗಳಂತೆ. ಹೀಗಾಗಿ ಸ್ನೇಹಿತರ ಸಂಘವಿದ್ದವರು ಒಂಟಿತನ ಎದುರಿಸುವುದಿಲ್ಲ. ನಿಮ್ಮಲ್ಲಿ ಯಾವುದಾದ್ರೂ ನೋವು ದುಗುಡ ಇದ್ದರೆ ಅದನ್ನ ಸ್ನೇಹಿತರ ಬಳಿ ಹಂಚಿಕೊಂಡರೆ ಪ್ರಶಾಂತ ಭಾವನೆ ಉಂಟಾಗತ್ತೆ. ನೀವು ಸಹ ಇದನ್ನ ಅನುಭವಿಸಿರಬಹುದು. ನಿಮ್ಮ ಮನದಲ್ಲಿ ಯಾವುದಾದರೂ ನೋವು ಸಂಕಟ ಇದ್ದು ಅದನ್ನ ಸ್ನೇಹಿತರ ಬಳಿ ಹೇಳಿಕೊಂಡ್ರೆ ನಿಮ್ಮ ಮನಸ್ಸು ಹಗುರಾಗುತ್ತದೆ. ಅಲ್ಲದೆ ಅದಕ್ಕೊಂದು ಪರಿಹಾರವೂ ಸಿಗಬಹುದು. ಹೀಗಾಗಿ ಸ್ನೇಹಿತರ ಸಂಘ ನಿಮ್ಮ ಮನಸ್ಸಿಗೆ ಸಂಬಂಧಿಸಿದ ಸಮಸ್ಯೆಗಳ ನಿವಾರಣೆಗೆ ಸ್ನೇಹಿತರ ಸಖ್ಯ ಬಹಳ ಮುಖ್ಯವಂತೆ. ಇನ್ನು ಸ್ನೇಹಿತರ ಸಹವಾಸ ವಯಸ್ಕರಿಗಷ್ಟೇ ಅಲ್ಲ, ಮಕ್ಕಳ ಸಾಮಾಜಿಕ ಬೆಳವಣಿಗೆಯಲ್ಲೂ ಕೂಡ ಅವರ ಸ್ನೇಹಿತರ ಸಂಘವು ನೆರವಾಗುತ್ತೆ. ಹೀಗಾಗಿ ಮಕ್ಕಳು ಯಾರ ಜೊತೆ ತಮ್ಮ ಸ್ನೇಹ ಬೆಳೆಸಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಮಕ್ಕಳು ತಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಲ್ಲಿಯೂ ಈ ಸ್ನೇಹಿತರು ಪ್ರಮುಖರಾಗ್ತಾರೆ. ಹೀಗೆ ಸ್ನೇಹಿತರು ಸದಾ ನಮ್ಮ ಬೆಂಬಲವಾಗಿ ನಿಲ್ತಾರೆ. ಹೀಗಾಗಿ ನೀವು ಎಂತಹ ಸ್ನೇಹಿತರನ್ನ ಹೊಂದಿದ್ದೀರಿ ಅನ್ನೋದನ್ನ ಒಮ್ಮೆ ಪರಿಶೀಲಿಸಿಕೊಳ್ಳಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.